ಸೊ ಹಾಯ್ ಸ್ನೇಹಿತರೆ, ಯಾವುದೇ ರೀತಿಯಂತಹ ಹೈಯರ್ ಆಗಿರುವಂತಹ ಒಂದು ಕ್ವಾಲಿಫಿಕೇಶನ್ ಇಲ್ದಿರ, ಒಂದು ಗ್ರಾಜುಯೇಷನ್ ಇಲ್ಲದಿರ, ಕೇವಲ ಎಸ್ ಎಲ್ ಸಿ ಅಥವಾ ಒಂದು ಸೆಕೆಂಡ್ ಪಿ ಯು ನ ಮೇಲೆ ಇವತ್ತು Airport ಕಡೆಯಿಂದ ಸುಮಾರು ಮೂರ್ ಸಾವಿರದ ಐನೂರ ಎಂಟು ಒಂದು ಹುದ್ದೆಗಳ ಒಂದು ಡೀಟೇಲ್ ಆಗಿರುವಂತಹ ಒಂದು ಅಫಿಷಿಯಲ್ ಆಗಿರುವಂತಹ ಒಂದು Notification ರಿಲೀಸ್ ಅನ್ನ ಮಾಡಿದ್ದಾರೆ. ನಮ್ಮ ಒಂದು ಕರ್ನಾಟಕದಂತ ಮೇಲ್ ಮತ್ತು ಫಿಮೇಲ್ ಪ್ರತಿಯೊಬ್ಬರು ಈ ಒಂದು ವೇಕೆನ್ಸಿಗಳಿಗೆ ಅಪ್ಲೈ ಅನ್ನ ಮಾಡಕ್ಕೆ ಒಂದು ಎಲಿಜಿಬಲ್ ಆಗಿರ್ತೀರಿ. ಇಲ್ಲಿ ಸಂಬಳ ಬಗ್ಗೆ ಮಾತಾಡಕ್ ಹೋದ್ರೆ ಸುಮಾರು ಇಪ್ಪತ್ತರಿಂದ ಮೂವತ್ತು ಸಾವಿರವರೆಗೂ ಇಲ್ಲಿ ಒಂದು ಸಂಬಳ ಸಹ ತಮಗೆ ಒಂದು ಕೊಡ್ತಾ ಇದ್ದಾರೆ. ಸೊ ಬನ್ನಿ, ಇದರ ಒಂದು ಕಂಪ್ಲೀಟ್ ಆಗಿರುವಂತಹ ಒಂದು ಡೀಟೇಲ್ಸ್ ಅನ್ನ ಸ್ಕ್ರೀನ್ ಮೇಲೆ Notification ಅನ್ನು ತೋರಿಸಿ ಸ್ಟೆಪ್ ಬೈ ಸ್ಟೆಪ್ ಪ್ರತಿ ಒಂದು ಇನ್ಫಾರ್ಮೇಶನ್ ಶೇರ್ ಅನ್ನ ಮಾಡ್ತೀನಿ. ಯಾವಾಗಿಂದ ಇದರ ಒಂದು ಅಪ್ಲೈ ಅನ್ನ ಮಾಡಬೇಕಾಗಿರುತ್ತೆ, ಇದರ ಒಂದು ಲಾಸ್ಟ್ ಡೇಟ್ ಏನಾಗಿರುತ್ತೆ, ಅಪ್ಲೈ ಯಾವ ರೀತಿ ನಾವು ಮಾಡಬೇಕಾಗಿರುತ್ತೆ, ಸ್ಯಾಲರಿ ಹೇಗೆ ಸಿಗುತ್ತೆ, ಏಜ್ ಲಿಮಿಟ್, ಏಜ್ ರಿಲ್ಯಾಕ್ಸೇಷನ್ ಆಗಿರ್ಬೋದು, ಎಕ್ಸಾಮಿನೇಷನ್ ಯಾವ ತರ ಇರುತ್ತೆ ಮತ್ತು ಎಕ್ಸಾಮಿನೇಷನ್ ಸೆಂಟರ್ಸ್ ಬಗ್ಗೆ ಮಾತಾಡಕ್ ಹೋದ್ರೆ ನಮ್ಮ ಒಂದು ಕರ್ನಾಟಕದಲ್ಲಿ ಸುಮಾರು ಹನ್ನೆರಡು ಒಂದು ಪ್ಲೇಸಸ್ ಅನ್ನ ಇಲ್ಲಿ ಒಂದು ಎಕ್ಸಾಮಿನೇಷನ್ ಲೊಕೇಶನ್ ಅನ್ನೋದು ಒಂದು ಕೊಟ್ಟಿದ್ದಾರೆ. ಸೊ ಇದು ಒಂದು ಒಳ್ಳೆಯ ಒಂದು ಅವಕಾಶ. ಪ್ರತಿಯೊಬ್ಬರು ಎಸ್ ಎಲ್ ಸಿ ಮತ್ತು ಸೆಕೆಂಡ್ ಪಿ ಯು ಸಿ ನ ಕಂಪ್ಲೀಟ್ ಅನ್ನ ಮಾಡ್ಕೊಂಡಿರುವಂತಹ ಒಂದು ಸ್ಟೂಡೆಂಟ್ಗಳು ಅತಿ ಬೇಗವಾಗಿ ಈ ಒಂದು ಹುದ್ದೆಗಳಿಗೆ ತಾವು ಅಪ್ಲೈ ಅನ್ನ ಮಾಡಕ್ಕೆ ತಾವು ಪ್ರಯತ್ನವನ್ನ ಮಾಡಿ. ಸೊ ಅದರ ಮುಂಚೆ ತಾವು ಇದೇ ರೀತಿಯಂತಹ ಒಂದು ಇಂಟ್ರೆಸ್ಟೆಡ್ ಆಗಿರುವಂತಹ ಒಂದು ವೇಕೆನ್ಸಿಗಳ ಒಂದು ಅಪ್ಡೇಟ್ಗಳಿಗೋಸ್ಕರ ಚಾನಲ್ Subscribe ಅನ್ನ ಮಾಡ್ಕೊಳ್ಳಿ ಮತ್ತು Notification ಆನ್ ಅನ್ನ ಮಾಡ್ಕೊಳ್ಳಿ. ಸೊ ಬನ್ನಿ Notification ಕಡೆ ಹೋಗೋಣ. ಸ್ಟೂಡೆಂಟ್ಸ್, ತಾವು ಇಲ್ಲಿ ಸ್ಕ್ರೀನ್ ಮೇಲೆ ತಾವು ಅಬ್ಸರ್ವ್ ಅನ್ನ ಮಾಡಬಹುದು. ಇದರ ಒಂದು ಡೀಟೇಲ್ ಆಗಿರುವಂತಹ ಒಂದು ಅಫಿಷಿಯಲ್ ಆಗಿರುವಂತಹ ಒಂದು Notification ಇಲ್ಲಿ ನಾನು ಓಪನ್ ಅನ್ನ ಮಾಡ್ಕೊಂಡಿದ್ದೀನಿ. ಭಾರತೀಯ ಏವಿಯೇಷನ್ ಸರ್ವಿಸ್ ಕಡೆಯಿಂದ ಈ ಒಂದು ಡೀಟೇಲ್ ಆಗಿರುವಂತಹ ಒಂದು Notification ರಿಲೀಸ್ ಅನ್ನ ಮಾಡಿರ್ತಾರೆ. ಇಲ್ಲಿ ಒಂದು ಪೋಸ್ಟ್ ಗಳ ಬಗ್ಗೆ ಮಾತಾಡಕ್ ಹೋದ್ರೆ ಇದರಲ್ಲಿ ಕಸ್ಟಮರ್ ಸರ್ವಿಸ್ ಏಜೆಂಟ್ ಮತ್ತು ಲೋಡರ್ ಆಗಿರ್ಬೋದು ಮತ್ತು ಹೌಸ್ ಕೀಪಿಂಗ್ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಒಂದು ಸುಮಾರು ಈ ಒಂದು ಎರಡರಿಂದ ಮೂರು ಪೋಸ್ಟ್ ಮೇಲೆ ಈ ಒಂದು ವೇಕೆನ್ಸಿಗಳನ್ನ ಇಲ್ಲಿ ಒಂದು ರಿಲೀಸ್ ಅನ್ನ ಮಾಡಿದ್ದಾರೆ. ಆಲ್ ಇಂಡಿಯನ್ ಸಿಟಿಸನ್ಸ್ ಮೇಲ್ ಮತ್ತು ಫಿಮೇಲ್ ರವರು ಪ್ರತಿಯೊಬ್ಬರು ಈ ಒಂದು ವೇಕೆನ್ಸಿಗಳಿಗೆ ಅಪ್ಲೈ ಅನ್ನ ಮಾಡಬಹುದು. ಇಲ್ಲಿ ತಾವು ನೋಡಬಹುದು customer service agent C S C ಅಂತ ನಾವೇನ್ ಕರಿತೀವಿ, ಇದರಲ್ಲಿ ಕೇವಲ ತಾವೇನಾದ್ರೂ ಒಂದು ಸೆಕೆಂಡ್ ಪಿ ಯು ಸಿ ಅನ್ನ ಕಂಪ್ಲೀಟ್ ಅನ್ನ ಮಾಡ್ಕೊಂಡಿದ್ರೆ ಈ ಒಂದು ವೇಕೆನ್ಸಿಗಳಿಗೆ ತಾವು ಅಪ್ಲೈ ಅನ್ನ ಮಾಡಬಹುದು. ಟೆಂತ್ ಪ್ಲಸ್ ಟೂ ಅನ್ನ ತಾವು ಕಂಪ್ಲೀಟ್ ಅನ್ನ ಮಾಡ್ಕೊಂಡಿರ್ಬೇಕು. ಎರಡ್ ಸಾವಿರದ ಆರ್ನೂರ ಐವತ್ತು ಮೂರು ಒಂದು ಪೋಸ್ಟ್ ಈ ಒಂದು ಸೆಕೆಂಡ್ ಪಿ ಯು ಸಿ ಮೇಲೆ ಇರುವಂತಹ ಒಂದು ಕ್ಯಾಂಡಿಡೇಟ್ಗಳಿಗೆ ಇಲ್ಲಿ ಒಂದು ರಿಲೀಸ್ ಅನ್ನ ಮಾಡಿದ್ದಾರೆ. ನಂತರ ಲೋಡರ್ ಆಗಿರ್ಬೋದು, ಹೌಸ್ ಕೀಪಿಂಗ್ ಆಗಿರ್ಬೋದು, ಸುಮಾರು ತಾವೇನಾದ್ರೂ ಕೇವಲ ಎಸ್ ಎಲ್ ಸಿ ಅನ್ನ ಕಂಪ್ಲೀಟ್ ಅನ್ನ ಮಾಡ್ಕೊಂಡಿದ್ರೆ ಅದರಲ್ಲೂ ಎಂಟುನೂರ ಐವತ್ತ ಐದು ಒಂದು ಒಳ್ಳೆಯ ಒಂದು ವೇಕೆನ್ಸಿಗಳನ್ನ ಇಲ್ಲಿ ಒಂದು ರಿಲೀಸ್ ಅನ್ನ ಮಾಡಿದ್ದಾರೆ. ಕೇವಲ ಎಸ್ ಎಲ್ ಸಿ ಅನ್ನ ಕಂಪ್ಲೀಟ್ ಅನ್ನ ಮಾಡ್ಕೊಂಡಿದ್ರೆ ಈ ಒಂದು ವೇಕೆನ್ಸಿಗಳಿಗೆ ತಾವು ಇಲ್ಲಿ ಅಪ್ಲೈ ಅನ್ನ ಮಾಡ್ಕೊಳ್ಳಿ. ಆನ್ಲೈನ್ ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಬಗ್ಗೆ ಮಾತಾಡಕ್ ಹೋದ್ರೆ ಈ ತಿಂಗಳು ಮೂವತ್ತ ಒಂದನೇ ತಾರೀಕು ಇದರ ಒಂದು ಲಾಸ್ಟ್ ಡೇಟ್ ಆಗಿರುತ್ತೆ. ಎಕ್ಸಾಮಿನೇಷನ್ ಫೀಸ್ ಕೂಡ ತಾವು ಇದೇ ತಿಂಗಳು ಮೂವತ್ತ ಒಂದನೇ ತಾರೀಕು ತಾವು ಇಲ್ಲಿ ಒಂದು ಎಕ್ಸಾಮಿನೇಷನ್ ಫೀಸ್ ಅನ್ನ ತಾವು ಇಲ್ಲಿ ಪೇ ಅನ್ನ ಮಾಡಬೇಕಾಗಿರುತ್ತೆ. ಅದೆಷ್ಟು ಎಕ್ಸಾಮಿನೇಷನ್ ಫೀಸ್ ಯಾವ ರೀತಿ ಪೇ ಅನ್ನ ಮಾಡಬೇಕು ಎಂಬುದರ ಬಗ್ಗೆ ಇನ್ಫಾರ್ಮೇಶನ್ ನಾನು ಮುಂದೆ ತಮಗೆ ತಿಳಿಸ್ಕೊಡ್ತೀನಿ. ಡೇಟ್ ಆಫ್ ಎಕ್ಸಾಮಿನೇಷನ್ ಬಗ್ಗೆ ಮಾತಾಡಕ್ ಹೋದ್ರೆ ಡಿಸೆಂಬರ್ ಒಂದರಿಂದ ಹಿಡಿದು ಡಿಸೆಂಬರ್ ಎಂಟನೇ ತಾರೀಕುವರೆಗೂ ಇಲ್ಲಿ ಒಂದು ಕಂಪ್ಲೀಟ್ ಆಗಿರುವಂತಹ ನಿಮ್ಮ ಒಂದು ಎಕ್ಸಾಮಿನೇಷನ್ ಇಲ್ಲಿ ಒಂದು ನಡೆಯುತ್ತೆ. ಇಲ್ಲಿ ಆಫ್ಲೈನ್ ಮುಖಾಂತರ ಸಿ ಬಿ ಟಿ ಅಂದ್ರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇಲ್ಲಿ ಒಂದು ಎಕ್ಸಾಮಿನೇಷನ್ ನಡೆಯುತ್ತೆ. ಇಲ್ಲಿ ಕೇವಲ ಎಂ ಸಿ ಕ್ಯೂಸ್ ಕೇವಲ ಒಂದು ಒಂದು ಕ್ವಶನ್ಸ್ ಅನ್ನ ಕೊಟ್ಟಿರ್ತಾರೆ, ನಾಲ್ಕು ಆಪ್ಷನ್ಸ್ ಅನ್ನ ಕೊಟ್ಟಿರ್ತಾರೆ. ಈ ರೀತಿಯಾಗಿರುವಂತಹ ಎಂ ಸಿ ಕ್ಯೂಸ್ ನ ಒಂದು ಕ್ವಶನ್ಸ್ ಅನ್ನ ಇಲ್ಲಿ ಒಂದು ಕೊಟ್ಟಿರ್ತಾರೆ. ಈ ಒಂದು ಎಕ್ಸಾಮಿನೇಷನ್ ಕೇವಲ ತೊಂಬತ್ತು ನಿಮಿಷ ಇರುತ್ತೆ, ಒಂದೂವರೆ ಗಂಟೆ ತಮಗೆ ಒಂದು ಅವಕಾಶವನ್ನು ಇಲ್ಲಿ ಒಂದು ಮಾಡಿಕೊಟ್ಟಿರ್ತಾರೆ. ಇಲ್ಲಿ ತಾವು ಎಕ್ಸಾಮಿನೇಷನ್ ಫೀಸ್ ಅನ್ನ ತಾವು ಒಂದ್ಸಲ ತಾವು ಚೆಕ್ಔಟ್ ಅನ್ನ ಮಾಡಿ, ಜನರಲ್ ಆಗಿರ್ಬೋದು, O B C, S T ಮತ್ತು ಕ್ಯಾಟಗರಿಗೆ ಇಲ್ಲಿ ಒಂದು customer service agent C S ಎನ್ನುವಂತಹ ಒಂದು ಪೋಸ್ಟ್ಗೆ ಮುನ್ನೂರ ಎಂಬತ್ತು ರೂಪಾಯಿ ವಿತ್ ಜಿ ಎಸ್ ಟಿ ತಾವು ಇಲ್ಲಿ ಒಂದು ಎಕ್ಸಾಮಿನೇಷನ್ ಫೀಸ್ ಅನ್ನ ಪೇ ಅನ್ನ ಮಾಡಬೇಕಾಗಿರುತ್ತೆ. ಅದೇ ರೀತಿಯಾಗಿ general, O B C, S T ಮತ್ತು ಎಲ್ಲಾ ಒಂದು ಕ್ಯಾಟಗರಿ ಲೋಡರ್ ಮತ್ತು ಹೌಸ್ ಕೀಪಿಂಗ್ ಎನ್ನುವಂತಹ ಒಂದು ಪೋಸ್ಟ್ಗೆ ಮುನ್ನೂರ ನಲವತ್ತು ರೂಪಾಯಿ ವಿತ್ ಜಿ ಎಸ್ ಟಿ ತಾವು ಇಲ್ಲಿ ಒಂದು ಪೇ ಅನ್ನ ಮಾಡಬೇಕಾಗಿರುತ್ತೆ. ಇಲ್ಲಿ ಏಜ್ ಲಿಮಿಟ್ ಬಗ್ಗೆ ಮಾತಾಡಕ್ ಹೋದ್ರೆ ಕಸ್ಟಮರ್ ಸರ್ವಿಸ್ ಒಂದು ಏಜೆಂಟ್ಗೆ ಹದಿನೆಂಟು ವರ್ಷದಿಂದ ಇಪ್ಪತ್ತು ಎಂಟು ವರ್ಷ ಇಲ್ಲಿ ಒಂದು ಏಜ್ ಲಿಮಿಟ್ ಅನ್ನ ಕೇಳಿದ್ದಾರೆ. ನಿಮ್ಮ ಒಂದು ಏಜ್ ಲಿಮಿಟ್ ಅನ್ನ ಏನು first July two thousand twenty four ನಿಂದ ಒಂದು ಕೌಂಟ್ ಅನ್ನ ಮಾಡಿದಾಗ ಹದಿನೆಂಟರಿಂದ ಇಪ್ಪತ್ತ ಎಂಟು ವರ್ಷದ ಒಳಗಡೆ ತಮ್ಮ ಒಂದು ಏಜ್ ಲಿಮಿಟ್ ಇಲ್ಲಿ ಒಂದು ಇರಬೇಕು. ಲೋಡರ್ ಮತ್ತು ಹೌಸ್ ಕೀಪಿಂಗ್ ಬಗ್ಗೆ ಮಾತಾಡಕ್ ಹೋದ್ರೆ ಹದಿನೆಂಟು ವರ್ಷದಿಂದ ಹಿಡಿದು ಮೂವತ್ತ ಮೂರು ವರ್ಷವರೆಗೂ ಇಲ್ಲಿ ಒಂದು ಏಜ್ ಲಿಮಿಟ್ ಅನ್ನ ಕೇಳಿದ್ದಾರೆ. ಇದು ಕೂಡ ಒಂದು ಫಸ್ಟ್ ಜುಲೈಯಿಂದ two thousand twenty five four ಇಂದ ತಮ್ಮ ಒಂದು ಏಜ್ ಲಿಮಿಟ್ ಅನ್ನ ಇಲ್ಲಿ ಒಂದು ಕ್ಯಾಲ್ಕುಲೇಷನ್ ಅನ್ನ ಮಾಡಿದಾಗ ಹದಿನೆಂಟು ವರ್ಷದಿಂದ ಮೂವತ್ತ ಮೂರು ವರ್ಷ ಆಗಿರಬೇಕು ಈ ಒಂದು ಲೋಡರ್ ಮತ್ತು ಹೌಸ್ ಕೀಪಿಂಗ್ ಎನ್ನುವಂತಹ ಒಂದು ಪೋಸ್ಟ್ಗೆ. ಎಸ್ ಸಿ ಎಸ್ ಟಿ ನ ಒಂದು ಕ್ಯಾಟಗರಿಗೆ ಐದು ವರ್ಷ ಇಲ್ಲಿ ಒಂದು ಏಜ್ ಅಲ್ಲಿ ರಿಲ್ಯಾಕ್ಸೇಷನ್ ಇಂದ ತಾವು ಪಡಿಬಹುದು ಮತ್ತು ಒ ಬಿ ಸಿ ರವರಿಗೆ ಮೂರು ವರ್ಷ ತಾವು ಇಲ್ಲಿ ಒಂದು ಏಜ್ ಅಲ್ಲಿ ತಾವು ರಿಲ್ಯಾಕ್ಸೇಷನ್ಸ್ ಅನ್ನ ತಾವು ಪಡಿಬಹುದು. ಇಲ್ಲಿ eligibility as per academic qualification ಬಗ್ಗೆ ಮಾತಾಡಕ್ ಹೋದ್ರೆ Airport ground staff C S ಗೆ ಸೆಕೆಂಡ್ ಪಿ ಸಿ ನ ಕಂಪ್ಲೀಟ್ ಅನ್ನ ಮಾಡ್ಕೊಂಡಿರ್ಬೇಕು ಮತ್ತು ಲೋಡರ್ ಮತ್ತು ಹೌಸ್ ಕೀಪಿಂಗ್ ಗೆ candidate must have high school ಅಂದ್ರೆ ಎಸ್ ಎಲ್ ಸಿ ಅನ್ನ ಕಂಪ್ಲೀಟ್ ಅನ್ನ ಮಾಡ್ಕೊಂಡಿದ್ರೆ ಈ ಒಂದು ಪೋಸ್ಟ್ ಗೆ ತಾವು ಅಪ್ಲೈ ಅನ್ನ ಮಾಡಬಹುದು. ತಾವು ಸಿಲೆಬಸ್ ಬಗ್ಗೆ ಇಲ್ಲಿ ಒಂದು ಮಾತಾಡಕ್ ಹೋದ್ರೆ ಇಂಗ್ಲಿಷ್ ನಲ್ಲಿ ನಲವತ್ತು ಏನೋ ಒಂದು ಕ್ವಶನ್ಸ್ ಅನ್ನ ಕೊಟ್ಟಿರ್ತಾರೆ ಮತ್ತು ಕರೆಂಟ್ ಅಫೇರ್ಸ್ ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ಕೇವಲ ಒಂದು ಹತ್ತು ಕ್ವಶನ್ಸ್ ಅನ್ನ ಕೊಟ್ಟಿರ್ತಾರೆ. ಸೈನ್ಸ್ ಅಂಡ್ ಏವಿಯೇಷನ್ ನಾಲೆಜ್ ನಲ್ಲಿ ಹತ್ತು ಕ್ವಶನ್ಸ್ ಅನ್ನ ಕೇಳಿರ್ತಾರೆ. ಸೋಷಿಯಲ್ ಸ್ಟಡೀಸ್ ನಲ್ಲಿ ಹತ್ತು ಕ್ವಶನ್ಸ್ ಅನ್ನ ಕೇಳಿರ್ತಾರೆ ಮತ್ತೆ ಮ್ಯಾಥಮೆಟಿಕ್ಸ್ ನಲ್ಲಿ ಹದಿನೈದು ಒಂದು ಕ್ವಶನ್ಸ್ ಅನ್ನ ಇಲ್ಲಿ ಒಂದು ಕೇಳಿರ್ತಾರೆ. ರೀಸನಿಂಗ್ ಅಲ್ಲಿ ಹದಿನೈದು ಕ್ವಶನ್ಸ್ ಇಲ್ಲಿ ಒಂದು ಕೇಳಿರ್ತಾರೆ. ಓಕೆ, ನಾವು ಒನ್ ಬೈ ಫೋರ್ ಅಂತ ಒಂದು ನೆಗೆಟಿವ್ ಮಾರ್ಕ್ಸ್ ಸಹ ಇಲ್ಲಿ ಒಂದು ಕೇಳಿದ್ದಾರೆ. ಹಿಂದಿ ಮತ್ತು ಇಂಗ್ಲಿಷ್ ಎರಡು ಒಂದು ಸಬ್ಜೆಕ್ಟ್ ನಲ್ಲಿ ನಿಮ್ಮ ಒಂದು ಕ್ವಶನ್ ಪೇಪರ್ ಇರುತ್ತೆ. ಸಪೋಸ್ ನಮಗೆ ಒಂದು ಹಿಂದಿ ಒಂದು ಪ್ರಾಬ್ಲಮ್ ಆಗ್ತಿದೆ ಅಂದ್ರೆ ಇಂಗ್ಲಿಷ್ ಫೈನಲ್ ಆಗಿರುವಂತಹ ಒಂದು ಕ್ವಶನ್ ಪೇಪರ್ ನ ಒಂದು ಏನೋ ಒಂದು ಲ್ಯಾಂಗ್ವೇಜ್ ಇಲ್ಲಿ ಒಂದು ಡಿಸೈಡ್ ಆಗುತ್ತೆ. ಇಲ್ಲಿ difficulty level of question paper ಬಗ್ಗೆ ಮಾತಾಡಕ್ ಹೋದ್ರೆ S L second P U C ನ ಒಂದು ಲೆವೆಲ್ಗೆ ತಮ್ಮ ಒಂದು ಕ್ವಶನ್ಸ್ ಅನ್ನ ಇಲ್ಲಿ ಒಂದು ರೈಸ್ ಅನ್ನ ಮಾಡ್ತಾರೆ. ಸೊ ಫೈನಲ್ ಆಗಿ ಇಲ್ಲಿ ಒಂದು ಎಕ್ಸಾಮಿನೇಷನ್ ಸೆಂಟರ್ಸ್ ಬಗ್ಗೆ ಮಾತಾಡಕ್ ಹೋದ್ರೆ ನೋಡಬಹುದು, ಹನ್ನೆರಡು ಒಂದು ಪ್ಲೇಸಸ್ ಅನ್ನ ಇಲ್ಲಿ ಒಂದು ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದಾರೆ. ಮೊದಲಾಗಿ ಬಳ್ಳಾರಿ, ಬ್ಯಾಂಗ್ಳೂರ್, ಬೆಳಗಾಂ, ದೇವನಗಿರಿ ಮತ್ತೆ ಗುಲ್ಬರ್ಗ, ಹಾಸನ್, ಹುಬ್ಳಿ, ಧಾರವಾಡ, ಮಂಗಳೂರು, ಮೈಸೂರು, ಶಿವಮೊಗ್ಗ ಮತ್ತು ಉಡುಪಿ. ನಿಮಗೆ ಹತ್ತಿರವಾಗಿರುವಂತಹ ಒಂದು ಪ್ಲೇಸಸ್ಗೆ ತಾವು ಏನೋ ಒಂದು ಎಕ್ಸಾಮಿನೇಷನ್ ಸೆಂಟರ್ಸ್ ಅನ್ನ ಸೆಲೆಕ್ಟ್ ಅನ್ನ ಮಾಡಿಕೊಂಡು ತಾವು ಈಸಿಯಾಗಿ ಹೋಗಿ ತಾವು ಎಕ್ಸಾಮಿನೇಷನ್ಸ್ ಅನ್ನ ತಾವು ಕೊಟ್ಟು ತಾವು ಬರಬಹುದು. ಇಷ್ಟು ಇದರ ಒಂದು ಕಂಪ್ಲೀಟ್ ಆಗಿರುವಂತಹ ಒಂದು ಡೀಟೇಲ್ಸ್ ಆಗಿರುತ್ತೆ. ಹಾಗಾದ್ರೆ ಯಾವ ರೀತಿ ನಾವು ಈ ಒಂದು ಎಕ್ಸಾ ಏನೋ ಒಂದು ಎಕ್ಸಾಮಿನೇಷನ್ಗೆ ನಾವು ಅಪ್ಲೈ ಅನ್ನ ಮಾಡಬಹುದು ಅಂದ್ರೆ ಸಿಂಪಲ್ ಆಗಿ ಡಿಸ್ಕ್ರಿಪ್ಷನ್ ಅಲ್ಲಿ ಇದರ ಒಂದು ಕಂಪ್ಲೀಟ್ ಆಗಿರುವಂತಹ ಒಂದು Notification ಲಿಂಕ್ ವಿತ್ ಡೈರೆಕ್ಟ್ ಆಗಿರುವಂತಹ ಒಂದು ಅಪ್ಲೈ ಮಾಡುವಂತಹ ಒಂದು ವೆಬ್ಸೈಟ್ ಲಿಂಕ್ ಅನ್ನ ಇಲ್ಲಿ ಒಂದು ಪ್ರೊವೈಡ್ ಅನ್ನ ಮಾಡಿರ್ತೀನಿ. ಅದರ ಮೇಲೆ ತಾವು ಕ್ಲಿಕ್ ಅನ್ನ ಮಾಡಿಕೊಂಡು ಡೈರೆಕ್ಟ್ ಆಗಿ ವೆಬ್ಸೈಟ್ ಮುಖಾಂತರ ಹೋಗಿ ತಾವು ಅಪ್ಲೈ ಅನ್ನ ತಾವು ಮಾಡಬಹುದು. ಇದಕ್ಕೆ ಸಂಬಂಧಪಟ್ಟಂತ ತಮಗೆ ಏನಾದ್ರೂ ಒಂದು ಡೌಟ್ಸ್ ಇದ್ರೆ ದಯವಿಟ್ಟು ತಾವು ಕಮೆಂಟ್ ಬಾಕ್ಸ್ ತಿಳಿಸ್ಕೊಡಿ. ನಿಮ್ಮ ಒಂದು ಕಮೆಂಟ್ಗಳ ಬಗ್ಗೆ ನಾನು ಆದಷ್ಟು ಬೇಗ ರಿಪ್ಲೈ ಅನ್ನು ಕೊಟ್ಟು ನಿಮ್ಮ ಒಂದು ಡೌಟ್ಗಳ ಬಗ್ಗೆ ನಾನು ಕ್ಲಾರಿಫಿಕೇಶನ್ ಕೊಡ್ತೀನಿ.